29ರಂದು ಒಂದು ಮಾದಿಗರ ಮುನ್ನಡೆ ಕಾರ್ಯಕ್ರಮಕ್ಕೆ ಅಡೆತಡೆ ಮಾಡ್ತೀವಿ ಅಂತಕ್ಕಂಥ ಒಂದು ತಮ್ಮ ಪತ್ರಿಕೆ ಘೋಷಣೆ ಮುಖಾಂತರ ಹೇಳಿಕೆ ಕೊಟ್ಟಿರುವುದರಿಂದ ನನಗೆ ಬಸವರಾಜ ಮತ್ತಿಮೂಡವರು ಮತ್ತು ನಮ್ಮ ಗೋವಿಂದ ಕಾರಜೋಳವರು ಫೋನಿನಲ್ಲಿಯೂ ಬೆದರಿಕೆ ಹಾಕೋದ್ರ ಮುಖಾಂತರ ಮತ್ತು ಅವತ್ತು ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಯಾವುದೇ ಅಡೆತಡೆ ಮಾಡೋದಿಲ್ಲ ಅಂತಕ್ಕಂಥದ್ದು ಹೇಳಿದರೂ ಕೂಡ ನಮ್ಮ ಮಾನ್ಯ ಸಹಾಯಕ ಆಯುಕ್ತ, ಪೊಲೀಸ್ ಆಯುಕ್ತರು ನನ್ನನ್ನು ಕರೆಸಿ ನೀವು ಯಾವುದೇ ಅಡೆತಡೆ ಕಾರ್ಯಕ್ರಮ ಮಾಡಬಾರದು ಅಂತಕ್ಕಂಥದ್ದು ಹೇಳಿದಾಗ ಮತ್ತು ನಮ್ಮ ಗೋವಿಂದ ಕಾರಜೋಳವರು ಮುಖಾಂತರ ನನಗೆ ಫೋನ್ ಮಾಡಿಸಿದಾಗ ನಾನು ಮಾಡೋದಿಲ್ಲ ಅಂತಕ್ಕಂಥ ಹೇಳಿದ್ರು ಕೂಡ ನನಗೆ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ, ತಾವು ಏನೇ ನೋವು ನೋವುಗಳಿದ್ದರೂ ಕೂಡ ಅದೇ ಕಾರ್ಯಕ್ರಮದಲ್ಲಿ ಹೇಳ್ಕೊಳ್ಳಿ ಅಂತಕ್ಕಂಥ ಹೇಳಿದ್ರಿಂದ ನಾನು ಕಾರ್ಯಕ್ರಮ ಹಿಂಪಡೆದೆ. ಆದರೆ ಅವತ್ತು ಕಾರ್ಯಕ್ರಮ ನಡೆಯುವವರೆಗೂ ನನ್ನನ್ನು ಎಲ್ಲ ರೀತಿಯಿಂದ ಸಹಕಾರ ನೀಡಿ ಕಾರ್ಯಕ್ರಮ ಪ್ರಾರಂಭ ಆದ ನಂತರ ಪೊಲೀಸ್ ಆಯುಕ್ತರ ಮುಖಾಂತರ, ಪೊಲೀಸ್ ಸಹಾಯಕ ಆಯುಕ್ತರ ಮುಖಾಂತರ ನನ್ನನ್ನು ತಡೆ ಹಿಡಿದು ನನ್ನನ್ನು ಎಲ್ಲ ರೀತಿಯಿಂದ ಹೆದರಿಸೋದಕ್ಕೆ ಪ್ರಯತ್ನ ಪಟ್ಟಾಗ ನಾನು ಸಿಟ್ಟಿಗೆದ್ದು ಮಾತ್ರೆಗಳನ್ನು ತೆಗೆದುಕೊಂಡೆ. ಮಾತ್ರೆಗಳನ್ನು ತೆಗೆದುಕೊಂಡಾಗ ನಾನು ಕಾರ್ಯಕ್ರಮ ಮುಗಿಯೋವರೆಗೂ ಅಲ್ಲೇ ನಿಂತು, ನಮ್ಮ ಮತ್ತಿಮೂಡವರ ಕಾರ್ ಬರೋವರೆಗೂ ಅಲ್ಲೇ ನಿಂತು ಆ ಕಾರ್ಯಕ್ರಮ ಹೊರಗಡೆ ಬಂದಾಗ ನಾನು ಅವರಿಗೆ ಕಾರಿಗೆ ಅಡ್ಡ ತಟ್ಟಾಗ ನನ್ನ ಪೊಲೀಸರನ್ನು ತಡೆದರು. ಆದ ನಂತರ ನಾನು ಸೀದಾ ಅಲ್ಲಿಂದ ಅದೇ ಕಾರಿಗೆ ಬೆನ್ನತ್ತಿ ಐವನ್ಶಾಹಿ ಅತಿಥಿ ಗೃಹಕ್ಕೆ ಹೋದಾಗ ನನಗೂ ಮತ್ತು ಶಾಸಕರ ಮಧ್ಯೆ ಭಾಳ ಜಗಳವಾಗಿ ನನ್ನ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ನಾನು ಸ್ವಲ್ಪ ಟ್ಯಾಬ್ಲೆಟ್ಸ್ ಓದಿರುವುದರಿಂದ ನಾನು ಅಸ್ತವ್ಯಸ್ತ ಆದೆ. ಅಸ್ತವ್ಯಸ್ತ ಆದ ನಂತರ ನಾನು ಅದೇ ಐವನ್ಶಾಹಿ ಅತಿಥಿ ಗೃಹದಲ್ಲಿ ಒಂದು ಚಕ್ರ ಬಂದು ಬಿದ್ದಾಗ ಅಲ್ಲಿರ್ತಕ್ಕಂಥ ಶಾಸಕರು ಒಂದು ಮಾನವತೆ ದೃಷ್ಟಿಯಿಂದ ಆದರೂ ಕೂಡ ನನ್ನನ್ನು ಆಸ್ಪತ್ರೆಗೆ ಸೇರಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಅಲ್ಲಿರ್ತಕ್ಕಂಥ ಯಾವುದೇ ನಮ್ಮ ಸಮಾಜ ಮುಖಂಡರು ಕೂಡ ಅದರಲ್ಲಿ ಭಾಗವಹಿಸಿದ್ದರು. ಆದರೂ ಕೂಡ ಯಾವುದೇ ನನ್ನ ಹತ್ತಿರ ಬರದೆ ನನ್ನನ್ನು ಒಂಟಿಯಾಗಿ ಬಿಟ್ಟು ಕೆಲವು ಒಂದು ಗಂಟೆವರೆಗೆ, ಸುಮಾರು 1 ಗಂಟೆವರೆಗೆ ನಾನು ಅಲ್ಲೇ ಮಲಗಿದಾಗ ಅಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಅಂಗಡಿಯವರು ಬಂದು ಆ ಒಂದು ಆಂಬುಲೆನ್ಸ್ ತರಿಸೋದ್ರ ಮುಖಾಂತರ ನನ್ನನ್ನು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ರು. ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಮತ್ತಿಮೂಡವರು, ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನನಗೇನಾದರೂ ಪ್ರಾಣಕ್ಕೆ ಧಕ್ಕೆ ಆದರೆ ಅದು ನೇರವಾಗಿ ಬಸವರಾಜ್ ಮತ್ತಿಮೂಡ ಅಂತಕ್ಕಂಥ ಹೇಳಿಕೆ ಕೊಟ್ಟಿದೆ. ಆ ವಿಡಿಯೋ ಕೂಡ ಡಿಲೀಟ್ ಮಾಡಿಸ್ತಕ್ಕಂಥ ಮಲ್ಲಣ್ಣಗೌಡ ಎಂಬ ಒಂದು PC ಹಿಡ್ಕೊಂಡು ಆ ವಿಡಿಯೋ ಕೂಡ ಒಬ್ಬ ಆಕಾಶ್ ಆಕಾಶ್ ಅಂತಕ್ಕವರು ವಿಡಿಯೋ ಮಾಡಿದರು, ಅದು ಕೂಡ ಡಿಲೀಟ್ ಮಾಡಿಸಿದ್ದಾರೆ. ಆ ಡಿಲೀಟ್ ಮಾಡಿದ್ರು ಕೂಡ ನಾನು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡ್ಕೊಂಡು ನನಗೆ ಪೊಲೀಸರು ಬ್ರಹ್ಮಪುರ ಪೊಲೀಸ್ ಠಾಣೆಗೆ ತಂದರು. ಆ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ದಲ್ಲಿ ನನ್ನ ಎಲ್ಲ ಹೇಳಿಕೆಯನ್ನು ಪಡ್ಕೊಳ್ಳೋವರೆಗೂ ಸುಮಾರು 6 ಗಂಟೆಗೆ ಬ್ರಹ್ಮಪುರ ಪೊಲೀಸ್ ಸ್ಟೇಷನಲ್ಲಿ ಕೂತು ಎಲ್ಲ ನನ್ನ ಹೇಳಿಕೆಯನ್ನು ಪಡೆದುಕೊಂಡು ಸುಮಾರು 9:20 ನಿಮಿಷದವರೆಗೆ ಅಲ್ಲೇ ಕೂರಿಸಿಕೊಂಡು ನನಗೆ ಯಾವುದೇ FIR ಮಾಡದೇ ಇರುವುದರಿಂದ ನಾನು ಸರ್ FIR ಯಾಕೆ ಮಾಡ್ತಾ ಇಲ್ಲ, ನನಗೇನು FIR ಮಾಡ್ತಕ್ಕಂಥ ಕೆಲಸ ಯಾಕೆ ಆಗ್ತಾ ಇಲ್ಲ ಅಂತ ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಸಲ ಫೋನ್ ಮುಖಾಂತರ ಕೇಳಿದಾಗ ನಾನು ಈಗಾಗಲೇ ನಾನು ರೈಟರಿಗೆ ಹೇಳ್ತೀನಿ FIR ಮಾಡ್ತಾರೆ ತಗೊಳ್ಳೋ ಅಂತಕ್ಕಂಥದ್ದು ಹೇಳಿದ್ರು. 2:30 ಗಂಟೆ ಆದ ನಂತರ ನನಗೊಂದು ನೋಟಿಸ್ ಕೊಟ್ಟರು. ಏನಂದ್ರೆ ನೀವು ನ್ಯಾಯಾಲಯಕ್ಕೆ ಹೋಗಲು ಸೂಚಿಸಲಾಗಿದೆ ಅಂತಕ್ಕಂಥ ಒಂದು ನೋಟಿಸ್ ಕೊಟ್ಟರು. ಈ ನೋಟಿಸು ಯಾವುದೇ ಒಂದು ಕಾರ್ಯಕ್ಕೆ ಒಂದು ನೋಟಿಸ್ ಕೊಡೋದ್ರ ಈ ನೋಟಿಸ್ದಾಗ ಏನು ಹೇಳ್ತದಂತಕ್ಕಂಥದ್ದು ನಾನು ಕೂಡ ಎಲ್ಲ ಅಡ್ವೊಕೇಟ್ ಅವರಿಗೆ ಮತ್ತು ರಿಟೈರ್ಮೆಂಟ್ ಜಡ್ಜ್ ಅವರಿಗೆ ಕೂಡ ನಾನು ಇದು ಮಾಡಿಕೊಂಡೆ. ಇದರಲ್ಲಿ ಎಲ್ಲ ಕಂಡೀಷನ್ ಇದಾವೆ. 12ನೇ ನಂಬರ್ ಅಂತೂ ನೋಟಿಸ್ ಅಂತಿಲ್ಲ. ನ್ಯಾಯಾಲಯಕ್ಕೆ ಸೂಚಿಸಲಾಗಿದೆ. ನಾವೇನೇ ಯಾವುದೇ ಒಂದು ನಿನ್ನೆ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಪುರಸಭೆ ಅಧ್ಯಕ್ಷನಿಗೆ ಕರೆಸಿ ಹೇಳಿದಾಗ ಅವ್ರು ಏನು ಹೇಳ್ತಾರೆ, ಯಾವುದೇ ಒಂದು ನಾವು ಇದು ಕೊಟ್ಟಾಗ ಅವ್ರು ಕಂಪ್ಲೇಂಟ್ ಕೊಡಬೇಕು, ಅದಕ್ಕೆ ಏನಾದರೂ ಕರೆಸಿ ಕೇಳ್ತಕ್ಕಂಥ ಕೆಲಸ ಮಾಡೋದು. ಈಗ ಇದು ನಮ್ಮ ನ್ಯಾಯಾಲಯಕ್ಕೆ ಹೋಗಲು ಸೂಚಿಸಲಾಗಿದೆ ಅಂದರೆ ಅರ್ಥ ಏನು ಅಂತಕ್ಕಂಥದ್ದು. ಯಾವುದೇ ಪೊಲೀಸ್ ಸ್ಟೇಷನ್ ಎಲ್ಲ ನ್ಯಾಯಾಲಯಕ್ಕೆ ಹೋಗೋಗಿದ್ರೆ ಪೊಲೀಸ್ ಸ್ಟೇಷನ್ ಇರೋದು ವೇಸ್ಟ್ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಎಲ್ಲ ಯಾವುದೇ ಒಂದು ಸಣ್ಣ ಪುಡಾರಿ ಏನೋ ಒಂದು ದುಡ್ಡು ಕೊಟ್ಟಿಲ್ಲ ಅಂತಕ್ಕಂಥದ್ದು ನನ್ನ ಜೀವ ಬೆದರಿಕೆ ಹಾಕ್ಯಾನ ಅಂತಕ್ಕಂಥದ್ದು ಹೇಳಿದಾಗ ಅವ್ರನ್ನ ಕರೆಸಿ ಇತ್ಯರ್ಥ ಮಾಡಿಸಿ ಅವ್ರ ಹತ್ರ ದುಡ್ಡು ತಗೊಂಡು ಮತ್ತು ಅವ್ರಿಗೆ ಸಮಾನ ಇದು ಮಾಡ್ಕೊಂಡು ಅವ್ರಿಗೆ ಬೆದರಿಕೆ ಹಾಕಿ ವ್ಯಾಪಾರ ಮಾಡ್ಬೇಕಾಗ್ತಂತ ಬೆದರಿಕೆ ಹಾಕ್ತಾರೆ. ಮತ್ತು ಇವರು ಒಬ್ಬ ಬಲಿಷ್ಠ ರಾಜಕೀಯ ಬಲದಿಂದ ಮತ್ತು ತೋಳ್ಬಲ ಹಣಬಲ ಇರೋದ್ರಿಂದ ಇವ್ರಿಗೇನು ಕರೆಸಿ ಏನು ಅಟ್ಲೀಸ್ಟ್ ಕರೆಸಿ ವಿಚಾರಣೆ ಮಾಡ್ತಕ್ಕಂಥದ್ರೆ ಆಗ್ಬೇಕಾಗಿತ್ತಲ್ಲ. ಆದರೆ ಯಾವುದೇ ಇಲ್ಲದೆ ನನಗೆ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಸೂಚಿಸಲಾಗಿದೆ ಅಂತ ಒಂದು ನೋಟಿಸ್ ಕೊಟ್ಟು ಅವರು ಅಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಯಾವುದೇ ನನ್ನ ಫೋನಿಗೆ ಎಷ್ಟೇ ಕರೆ ಮಾಡಿದ್ರು ಸಿಗದೆ ನಾನು ಇವತ್ತು ಜನವರಿ 10ರಂದು ಡಾಕ್ಟರ್ ಬಾಬು ಜಗೀರ್ ಪುತ್ಥಳಿ ಆವರಣದಿಂದ ಎಲ್ಲ ಸಂಘಟನೆಗಳು ಒಂದು ಬೆಂಬಲ ತೆಗೆದುಕೊಂಡು ಬೃಹತ್ ಪ್ರತಿಭಟನೆಗೆ ಜನವರಿ 10ರಂದು ಆಯುಕ್ತರ ಕಚೇರಿ ಮುಂದೆ ವಿಶೇಷ ಸೇವನೆ ಮಾಡ್ತೀನಿ ಅಂತಕ್ಕಂಥದ್ದು ಒಂದು ನಿನ್ನೆ ಅವರಿಗೆ ಅರ್ಜಿ ಕೂಡ ಕೊಟ್ಟಿದ್ದೀನಿ. ಅದರಂತೆ ಅವತ್ತು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ಕಲಬುರಗಿಯಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ದಲಿತ ಸಂಘಟನೆಗಳು ಮತ್ತು ಮಾದಿಗ ಸಂಘಟನೆಗಳು ಮತ್ತು ಎಲ್ಲ ನನ್ನ ಬೆಂಬಲಕ್ಕೆ ನಿಂತು ನನ್ನ ಈ ಹೋರಾಟಕ್ಕೆ ಜಯ ಸಿಗಲಿ ಅಂತಕ್ಕಂಥದ್ದು ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಈ ಪತ್ರಿಕಾಗೋಷ್ಠಿಗಳು ಮನವಿ ಮಾಡಿಕೊಳ್ತಾ ಇದ್ದೀನಿ. ಈ ಅಭ್ಯಂತರ ಇಲ್ಲ ಅಂತ ಅವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿದ್ದೀನಿ ಮತ್ತು ಅವತ್ತು ಅವ್ರು ಕರೆದಂಥ ಸಂದರ್ಭದಲ್ಲಿ ಅವ್ರಿಗೂ ಹೇಳಿದ್ದೀನಿ. ಇದು BJP ಮಾದಿಗರ ಮುನ್ನಡೆ ಅಂತ ಮಾಡಿಕೊಟ್ರು. ನಂದಿನ ನಂದೇನು ಅದಕ್ಕೆ ಅಭ್ಯಂತರ ಇಲ್ಲ. ಬಟ್ ಮಾದಿಗರ ಮುನ್ನಡೆ ಅಂದಾಗ ಎಲ್ಲರೂ ಪಾರ್ಟಿದವ್ರು ಬರಬೇಕು ಮತ್ತು ಎಲ್ಲ ಸಂಘಟನೆ ಹೋರಾಟಗಾರರು ಸಮಾಜದ ಚಿಂತಕರು ಬರಬೇಕು ಅಂತಕ್ಕಂಥ ನಮ್ಮ ವಾದ ಇತ್ತು. ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಅದು BJP ಕಾರ್ಯಕ್ರಮ ಇರೋದ್ರಿಂದ ಸುಮ್ಮ ಅದಕ್ಕೆ ಮಾದಿರಿಗೆ ಯಾಕೆ ಅಡೆತಡೆ ಮಾಡ್ತಕ್ಕಂಥ ಕೆಲಸ ಮಾಡತ್ತೀರಿ? ನಾನು ಮೊದಲು ಕೂಡ ಹೇಳಿದ್ದೀನಿ, 2023 ವಿಧಾನಸಭಾ ಚುನಾವಣೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ನಂತರ ನಮ್ಮ ಕಿವಿ ಬೀಡಿ ಇಟ್ರಿ, ಪ್ರಚಾರ ಮಾಡ್ಕೊಂಡ್ರಿ, ಓಟ್ ತೊಂದ್ರಿ, ಮಾಡಿದ್ರಿ. ಈ ಲೋಕಸಭಾ ಚುನಾವಣೆ ಬಂದಾಗ ಇದು ಯಾಕೆ ಅಂತಕ್ಕಂಥ ನಮ್ಮ ಪ್ರಶ್ನೆ.